ನಮ್ಮ ಇಮ್ಯಾಜಿನೇಷನ್ಗೆ ಮತ್ತು ಥಾಟ್ಸ್ಗೆ ಎಷ್ಟು ಪವರ್ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡಲ. ಒಂದು ಸಣ್ಣ ಆ್ಯಕ್ಟಿವಿಟಿ ಮಾಡಿ. ನಿಮ್ಮ ಎಡಗೈನ ಹೀಗೆ ಇಟ್ಕೊಳ್ಳಿ, ಅದರ ಮೇಲೆ ಒಂದು ನಿಂಬೆಹಣ್ಣಿದೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆಮೇಲೆ ಆ ನಿಂಬೆಹಣ್ಣನ್ನ ಚಾಕುವಿಂದ ಕುಯ್ರಿ ಇಮ್ಯಾಜಿನೇಷನಲ್ಲಿ. ಹಾಗೆ ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡು ನಿಮ್ಮ ಬಾಯಲ್ಲಿ ಹಿಂಡ್ಕೊಳ್ಳಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ನಿಂಬೆಹಣ್ಣಿನ ರಸ ನಿಮ್ಮ ನಾಲಿಗೆ ಮೇಲೆ ಬೀಳ್ತಾ ಇದೆ. ಏನಾಯಿತು? ಇಮ್ಮಿಡಿಯೇಟಾಗಿ ನಿಮಗೆ ಹುಳಿ ಅನುಭವ ಆಯಿತು, ಬಾಯಲ್ಲಿ ನೀರು ಬರೋಕ್ಕೆ ಶುರುವಾಯಿತು. ನೋಡಿ, ಈ ಸಣ್ಣ ಇಮ್ಯಾಜಿನೇಷನ್ಗೆ ನಿಮ್ಮ ದೇಹದಲ್ಲಿ ಇಷ್ಟೆಲ್ಲ ಚೇಂಜಸ್ ಆಗ್ತಾ ಇದೆ. ಏನಾಯಿತು? ಇಮಿಡಿಯೇಟಾಗಿ ನಿಮ್ಮ ಸಲೈವರಿ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಯಿತು, ಸಲೈವನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಶುರುವಾಯಿತು. ಅದಲ್ಲದೆ ಆ ಒಂದು ಹುಳಿ ಅನುಭವಕ್ಕೆ ಒಂದು ಇಡೀ ದೇಹದಲ್ಲಿ ಒಂದು ನಡುಕ ಬಂತು ಹುಳಿ ಅನುಭವ ಆದಾಗ. ಸೊ ಈ ಸಣ್ಣ ಒಂದು ಇಮ್ಯಾಜಿನೇಷನ್ಗೆ ಇಷ್ಟು ಇಂಪ್ಯಾಕ್ಟ್ ಇರುವಾಗ ನೀವು ಇಡೀ ದಿನ ಏನು ಯೋಚಿಸ್ತಾ ಇದ್ದೀರಾ, ಏನು ಇಮ್ಯಾಜಿನ್ ಮಾಡ್ಕೊತಿದ್ದೀರಾ, ಯಾವ ಥಾಟ್ಸಲ್ಲಿದ್ದೀರಾ ಅನ್ನೋದು ಎಷ್ಟು ಇಂಪ್ಯಾಕ್ಟ್ ಆಗಿರುತ್ತೆ ಮತ್ತು ಎಷ್ಟು ಪವರ್ಫುಲ್ ಆಗಿರುತ್ತೆ ನಿಮ್ಮ ದೇಹದ ಮೇಲೆ ಅಂತ ಯೋಚನೆ ಮಾಡಿ. ಜಸ್ಟ್ ನಿಮ್ಮ ದೇಹದ ಮೇಲೆ ಅಲ್ಲ, ನಿಮ್ಮ ಲೈಫ್ ಮೇಲೂ ಕೂಡ ಪಾಸಿಟಿವ್ ಥಾಟ್ಸ್ದು ಮತ್ತು ಇಮ್ಯಾಜಿನೇಷನ್ದು ಇಷ್ಟೇ ಎಫೆಕ್ಟ್ ಆಗಿರುತ್ತೆ. ನಾವು ಯಾವಾಗಲೂ ಅದಕ್ಕೆ ಪಾಸಿಟಿವ್ ಆಗಿರಬೇಕು ಅಂತ ಹೇಳೋದು. ಅದಕ್ಕೇ ಇವಾಗ law of ಅಟ್ರಾಕ್ಷನಲ್ಲೆಲ್ಲ ಪಾಸಿಟಿವ್ ಅಫರ್ಮೇಷನ್ ಹೇಳೋದು, ಮತ್ತು ನಾವು ಏನು ಬೇಕೋ ಅದ್ರ ಬಗ್ಗೆ ವಿಜುವಲೈಸ್ ಮಾಡಿ, ಇಮ್ಯಾಜಿನೇಷನ್ ಮಾಡಿ ಅಂತ ಹೇಳೋದು. ಸೊ ಅದರದ್ದು ಎಫೆಕ್ಟ್ ಮತ್ತು ಇಂಪ್ಯಾಕ್ಟ್ ಅಷ್ಟಿರುತ್ತೆ ನಮ್ಮ ಲೈಫಲ್ಲಿ. So this is the power of your imagination and thought. So it's very powerful. Use it wisely.